ಲಗ್ನದಿಂದ ಹತ್ತನೇ ರಾಶಿ ವೃಶ್ಚಿಕ ರಾಶಿಯಾದರೂ, ಚಂದ್ರನಿರುವ ರಾಶಿಯಿಂದ ಹತ್ತನೇ ರಾಶಿ ವೃಶ್ಚಿಕವಾದರೂ ಈ ಕೆಳಗಂಡ ಉದ್ಯೋಗಗಳನ್ನು ಮಾಡಬಹುದು. ಸ್ತ್ರೀ ಸಂಪರ್ಕದಿಂದ ಧನಲಾಭ, ಕೃಷಿ ಕಾರ್ಯ ಚಟುವಟಿಕೆಗಳಿಂದ ಧನಲಾಭ, ನಿತ್ಯೋದ್ಯೋಗ ಅಂದರೆ ಟೀ ಅಂಗಡಿ ಆಗ್ಬೋದು, ತರಕಾರಿ ಮಾರಾಟ ಇಂತಹ ಉದ್ಯೋಗಗಳು, ಕಳ್ಳತನ ಮಾಡುವುದರಿಂದ, ರಾಜಸೇವೆ ಮಾಡುವುದರಿಂದ, ಪಾಪವೃತ್ತಿ ಮಾಡುವುದರಿಂದ, ದೇಹಾರೋಗ್ಯ ಚಿಕಿತ್ಸೆ ಅಂದರೆ ಪಂಚಕರ್ಮ ಚಿಕಿತ್ಸೆ ಅಥವಾ ಆಯುರ್ವೇದ ಚಿಕಿತ್ಸೆಗಳು, ಅಲೋಪತಿ ಮುಂತಾದ ಚಿಕಿತ್ಸೆಗಳನ್ನು, ನಾಟಿ ವೈದ್ಯ ಮಾಡುವ ಚಿಕಿತ್ಸೆಗಳನ್ನು ಸಹ ಮಾಡಬಹುದು. ಲೋಹದ ವೃತ್ತಿ, ಧಾನ್ಯಗಳ ಉತ್ಪಾದನೆ ಮತ್ತು ವ್ಯಾಪಾರವನ್ನು ಮಾಡಬಹುದು. ಇದು ವೃಶ್ಚಿಕ ರಾಶಿಯ ಉದ್ಯೋಗಗಳು.